Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ನೀವೇನಾದರೂ ಒಡವೆ ಅಂದರೆ ಚಿನ್ನ ಬೆಳ್ಳಿ ಏನಾದರೂ ನೀವು ತಗೊಳ್ಳೋಕ್ಕೆ ಆಗ್ತಾಯಿಲ್ಲ, ಎಷ್ಟಿದ್ರೂ ತೊಗೊಳಕ್ಕಾಗ್ತಾಯಿಲ್ವ, ಬಟ್ ಅಂದರೆ ಎಲ್ಲ ಅಡ ಇಟ್ಟು ಬಂದಿದ್ದೀವಿ ಅಥವಾ ಏನಾದರೂ ಹೊಸ್ದಾಗಿ ಏನಾದ್ರು ತೊಗೊಳಕ್ಕೆ ಆಗ್ತಾಯಿಲ್ಲ ಅನ್ನೋರು ನಾನು ಹೇಳೋ ಒಂದು ಟಿಪ್ನ ಫಾಲೋ ಮಾಡಿದ್ರೆ ಆದಷ್ಟು ಬೇಗ ನೀವು ಏನಾದರೂ ಒಡವೆಗಳನ್ನ ಬಿ ಇಟ್ಟಿದ್ದರೆ, ಗಿಡವಿ ಇಟ್ಟಿದ್ದರೆ, ಏನಾದರೂ ಅಡ ಇಟ್ಟಿದ್ದರೆ ಏನಾದ್ರು ಬಿಡಿಸ್ಕೊಂಬರ್ತೀರಾ, ಇಲ್ಲ ಅಂದರೆ ಹೊಸ್ದಾಗಿ ತೊಗೊಳ್ಳೋದಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಟೈಮ್ ನಾನು ಏನು ಫಸ್ಟ್ ಆಫ್ ಆಲ್ ನಾನು ಏನು ಹೇಳ್ತಾ ಇದ್ದೀನಿ, ದಯವಿಟ್ಟು ಕೊನೆಯವರೆಗೂ ವಿಡಿಯೋ ನೋಡಿ. ಇದು ನನ್ನ ಎಕ್ಸ್ಪೀರಿಯೆನ್ಸು ಹೌದು. ಇದನ್ನು ಯಾರು ಹೇಳಿದ್ದು ನನಗೆ ಅಂತಂದರೆ, ಇದು ನಮ್ಮ ಅಕ್ಕ ನನಗೆ ಒಂದು ಸರಿ ಹೇಳಿದ್ಲು. ಯಾವ ಥರ ಸ್ಟಾರ್ಟ್ ಆಯಿತು ನಾನು ಈ ಪೂಜೆ ಮಾಡೋದಕ್ಕೆ ಅಂದರೆ, ಪೂಜೆ ಅಲ್ಲ, ಕಳಸದೊಳಗಡೆ ಈ ಒಂದು ಕೆಲವೊಂದು ಐಟಮ್ಗಳನ್ನ ಹಾಕೋದ್ರಿಂದ ಒಡವೆಗಳನ್ನ ಬಿಡಿಸ್ಕೊಳೋದಾಗಿರ್ಬೋದು, ಹೊಸ್ದಾಗಿ ತೊಗೊಳೋದಕ್ಕೆ ದಾರಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಕಾಲ ಕೂಡಿ ಬರ್ತಾಯಿಲ್ಲ, ದುಡ್ಡಿದ್ರೂ ತೊಗೊಳಕ್ಕಾಗ್ತಾಯಿಲ್ಲ, ಅಥವಾ ಬಿಡಿಸ್ ಬಿಟ್ಟು ಇಕ್ಕಿರೋವನ್ನ ಬಿಡಿಸ್ಕೊಂಬರೋಕ್ಕಾಗ್ತಾಯಿಲ್ಲ, ಈ ಥರ ಕೆಲವೊಂದು ಟಿಪ್ಗಳನ್ನ ನೀವು ಫಾಲೋ ಮಾಡ್ಬೋದು. ಫಸ್ಟ್ ಆಫ್ ಆಲು ಮನೆ ಒಳಗಡೆ ಆಲ್ಮೋಸ್ಟ್ ಎಲ್ಲರೂ ಕಳಸನ ಇಟ್ಟಿರ್ತಾರೆ. ಕಾಯ್ದಾದರೂ ಆಗಿರ್ಬೋದು, ಈ ವೀಳ್ಯದೆಲೆ ಇಡೋದಾದರೂ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಈ ಇಟ್ಟೇ ಇಟ್ಟಿರ್ತಾರೆ. ಇದರೊಳಗಡೆ ಈ ಕೆಲವೊಂದು ವಸ್ತುಗಳನ್ನ ಹಾಕಿದ್ರೆ ಹಣಕಾಸಿನ ತೊಂದರೆ ಆಗಿರ್ಬೋದು, ಈ ಥರ ನಾವೇನಾದರೂ ಅಡ ಇಟ್ಟಿರೋದು ತೊಗೊಳ್ಳೋದು, ಹೊಸ್ದಾಗಿ ತೊಗೊಳ್ಳೋದು, ಈ ಥರ ಯಾವುದೋ ಒಂದು ವ್ಯವಹಾರಗಳು ನಡೀತಾ ಇಲ್ಲ, ಕಮ್ಮಿ ಆಗಿದೆ ಮನೆಯಲ್ಲಿ ಅಂತ ಹೇಳಿದ್ರೆ ಈ ಒಂದು ಟಿಪ್ನ ನೀವು ಫಾಲೋ ಮಾಡ್ಬೋದು. ನನ್ನ ಈ ಒಂದು ಟಿಪ್ ಇಂದ ಏನಾಯಿತು ಅಂತ ಹೇಳ್ತೀನಿ. ನಾನು ಪ್ರೆಗ್ನೆನ್ಸಿ ಆದಾಗ ನಾನೇನು ಕಳಸ ಇಟ್ಟಿರಲಿಲ್ಲ. ಯಾಕಂದರೆ ನಾನು ಇಲ್ಲಿ ಅಷ್ಟು ಇರ್ತಾ ಇಲ್ಲ, ಅಂದರೆ ಹಸ್ಬೆಂಡ್ ಜೊತೆ ಅಷ್ಟು ಇರ್ತಾ ಇಲ್ಲ, ಅಮ್ಮನ ಮನೇಲೇ ಅಲ್ಲೊಂದು ವಾರ ಇಲ್ಲೊಂದು ವಾರ ಆ ಥರನೇ ಇರ್ತಾಯಿದ್ದೆ. ಅಂದರೆ ನಾನು ತುಮಕೂರಲ್ಲೇ ಹಾಸ್ಪಿಟಲ್ಗೆ ಮಂತ್ಲಿ ಮಂತ್ಲಿ ತೋರಿಸ್ಬೇಕಿರೋದ್ರಿಂದ ನಾನು ಹೋದರೆ ಒಂದು ನಾಲ್ಕೈದು ದಿನ ಈ ಥರ ರೆಸ್ಟ್ ಮಾಡಿ ಬರ್ತಾಯಿದ್ದೆ. ಹಾಗಾಗಿ ನಾನೇನು ಕಳಸ ಇಟ್ಟಿಲ್ಲ. ಕಳಸ ಇಟ್ಟರೆ ನೀಟಾಗಿ ನಡ್ಕೊಬೇಕು, ಅದು ಹೇಗೆ ಅದಕ್ಕೆ ಸ್ವಚ್ಛತೆ ಆಗಿರ್ಬೋದು, ಪೂಜೆ ಮಾಡೋದಾಗಿರ್ಬೋದು, ತಪ್ಪಿಸ್ದಂಗೆ ಪೂಜೆ ಮಾಡೋದಾಗಿರ್ಬೋದು, ಈ ಥರ ಎಲ್ಲ ನಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಾನೇನು ಮಾಡಿದೆ, ಬಾಣತನ ಮುಗಿಸ್ಕೊಂಡು ಬಂದಮೇಲೆ ಇಡೋಣ ಅಂತ ಹೇಳಿ ಪ್ಲ್ಯಾನಿಂಗ್ ಮಾಡಿಕೊಂಡೆ. ಇನ್ನೇನು ಬಂದೆ, ಬಾಣತನ ಎಲ್ಲ ಮುಗಿಸ್ಕೊಂಡು ಬಂದೆ. ಆವಾಗ ಸ್ವಲ್ಪ ನನ್ನ ಮಗಳು ಒಂದು ನಾಲ್ಕು ಐದು ತಿಂಗಳು, ಒಂದು ಎಂಟು ತಿಂಗಳವರೆಗೂ ನಿಜವಾಗ್ಲೂ ನಾನು ಇಟ್ಟೇ ಇರಲಿಲ್ಲ, ಇರೋ ದೇವ್ರುಗಳಿಗೆ ಪೂಜೆ ಮಾಡಿಕೊಂಡಿದ್ದೆ. ಆಮೇಲೆ ನಮ್ಮ ಅಕ್ಕಂಗೆ ಹೀಗೆ ಡೈಲಿ ಫೋನ್ ಮಾಡ್ತಿರ್ತಾಳೆ ಅವಳು, ಹೀಗೇ ಹಿಂಗೆ ಕಳಸ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಯಾವ ಥರ ಪೂಜೆ ಅಂದರೆ ನನಗೇನು ಅಷ್ಟು ಪೂಜೆ ಮಾಡೋದೆಲ್ಲ ಅಷ್ಟೇನು ಗೊತ್ತಿಲ್ಲ, ಯಾವ ಥರ ಪೂಜೆ ಮಾಡೋದು ಅಂತ ಕೇಳಿದೆ. ಆಗ ನಮ್ಮ ಅಕ್ಕ ಹೇಳಿದ್ಲು, ಕಳಸ ಇಡು, ಹಿಂಗೆ ಹಿಂಗೆ ಪೂಜೆ ಮಾಡು, ಅವಳು ಯಾವ್ಯಾವ ಮೆಥಡಲ್ಲಿ ಪೂಜೆ ಮಾಡಿದಾಳೋ ಆ ಮೆಥಡಲ್ಲಿ ಹೇಳಿದ್ಲು, ಹಿಂಗೆ ಹಿಂಗೆ ಪೂಜೆ ಮಾಡು ಅಂತ.
ಆಮೇಲೆ ಕಳಸದೊಳಗಡೆ ಒಂದು ರೂಪಾಯಿ ಕಾಯಿನು, ಸ್ವಲ್ಪ ಚಿನ್ನ, ಒಂದು ಸ್ವಲ್ಪ ಬೆಳ್ಳಿ. ನೀವು ಕಾಯ್ದಾದರೂ ಕಳಸ ಇಡಿ ಅಥವಾ ವೀಳ್ಯದೆಲೆ ನೀರು ಹಾಕ್ಬಿಟ್ಟು ವೀಳ್ಯದೆಲೆ ದಾಡ್ದು ಇಡ್ತಾರೆ. ಯಾ ಎರಡರಲ್ಲಿ ಯಾವ್ದು ಇಟ್ಟರೂ ಸರಿಯೇ. ಈ ಎರಡರಲ್ಲಿ ಒಂದು ಸ್ವಲ್ಪ ಚಿನ್ನ, ಒಂದು ಸ್ವಲ್ಪ ಬೆಳ್ಳಿ. ಚಿನ್ನ ಯಾವ್ದು ಹಾಕ್ಬೋದು ಅಂದರೆ ಈ ಮೂಗ್ಬಟ್ಟು ಹಳೇದಿರ್ಬೋದು, ಮುರಿದೋಗಿರೋದಾಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು, ಒಂಚೂರು ಚಿನ್ನ. ಬೆಳ್ಳಿ ಏನು ಹಾಕ್ಬೋದು, ಕಾಯಿನೇ ಹಾಕಬೇಕಾ, ಅದನ್ನು ತೊಗೊಂಬರಕ್ಕೆ ನಮಗೆ ಶಕ್ತಿ ಇಲ್ಲ ಅನ್ನೋರು ಉಂಗುರ ಇರುತ್ತೆ. ಉಂಗುರಗಳು ಸಿಗ ಆಲ್ಮೋಸ್ಟು ಕಮ್ಮಿಗೆ ಸಿಗುತ್ತೆ, ಕಾಯಿನ್ಗಳು ಅಷ್ಟೇ ಕಮ್ಮಿಗೆ ಸಿಗುತ್ತೆ. ಉಂಗುರಗಳಿರುತ್ತಲ್ಲ, ಉಂಗುರನ ಒಂದೇ ಒಂದು ಉಂಗುರ ಇತ್ತು ನನ್ನ ಹತ್ರ, ಹಳೇದಾಗ್ಬಿಟ್ಟಿತ್ತು ಅದು. ಮೂರು ನಾಲ್ಕು ಇದ್ದಾವೆ, ಬಟ್ ನಾನು ಯಾವುದೂ ಯೂಸ್ ಮಾಡಲ್ಲ, ನನಗೇನು ಇಷ್ಟ ಇಲ್ಲ. ಬಟ್ ಒಂದೇ ಒಂದು ಚಿಕ್ಕದಿತ್ತು, ಕಳ್ಸದ ಒಳಗಡೆ ಇಳಿಯೋ ಹಾಗೆ ಇತ್ತು ಸಣ್ಣದು ಅದು. ಆಮೇಲೆ ಹೀಗಂತ ಹೇಳಿದ್ಲು, ಹಿಂಗೆ ಚಿನ್ನ ಬೆಳ್ಳಿ ಒಂದು ರೂಪಾಯಿ ಕಾಯಿನ್ ಹಾಕಿ ಈ ಥರ ಪೂಜೆ ಮಾಡ್ಕೊಂಡೋಗಿ, ಈ ಥರ ಏನಾದರೂ ಸಮಸ್ಯೆ ಇದ್ದರೆ ಪರಿಹಾರ ಆಗುತ್ತೆ, ತೊಗೊಳ್ಳೋದಕ್ಕೆ ದಾರಿ ಆಗುತ್ತೆ ಅಂತ ಹೇಳಿದ್ಲು. ನಾನು ಹೌದಾ ಅಂತೇಳಿ ಚಿನ್ನ ನಮ್ಮ ಮನೆಗೆ ಅದು ಮುರಿದೋಗಿರೋದು, ಅದು ಯಾವುದು ಚಿಕ್ಕದು ಯಾವುದೂ ಇರಲಿಲ್ಲ, ನಾನೇ ಹಾಕಿರಲಿಲ್ಲ. ಹೇಳ್ಬೇಕು ಫ್ರ್ಯಾಂಕಾಗಿ ಹೇಳಬೇಕು ಅಂದರೆ ಯಾವುದೂ ಹಾಕಿರಲಿಲ್ಲ. ಬಟ್ ಬೆಳ್ಳಿ ಇತ್ತು, ಒಂದು ಉಂಗುರ ಇತ್ತು ಅಂತ ಹೇಳಿದ್ನಲ್ಲ, ಆ ಉಂಗುರ ಹಾಕಿದ್ದೆ. ಒಂದು ಕಾಯಿನ್ ಹಾಕಿದೆ, ಒಂದು ರೂಪಾಯಿ ಕಾಯಿನ್ ಹಾಕಿದೆ. ಬೇರೆ ಏನು ಅಕ್ಷತೆ ಕಾಳು ಅದೇನೇನೋ ಹಾಕಿ ಮಾಡ್ತಾರಲ್ಲ ಅದೆಲ್ಲ ಮಾಡಿದೆ. ಬಟ್ ನಾನು ಚಿನ್ನ ಏನೂ ಹಾಕಿರಲಿಲ್ಲ. ಟು ಬಿ ಫ್ರ್ಯಾಂಕ್ ಇದು ನಡೆದಿರೋದನ್ನ ಹೇಳ್ತಾ ಇರೋದು. ಬಟ್ ಆಮೇಲೆ ನಾನು ಚಿನ್ನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವಾಗ ಸ್ಟಾರ್ಟ್ ಮಾಡಿದೆ, ಯಾವಾಗ ನನಗೆ ನಂಬಿಕೆ ಬಂತು ಅಂತ ಹೇಳ್ತೀನಿ. ಇದಾದಮೇಲೆ ಒಂದು ನಾಲ್ಕು ತಿಂಗಳು ಆಯಿತು. ನಾಲ್ಕು ತಿಂಗಳು ಐದು ತಿಂಗಳು ಹಿಂಗೆ ಹೋಗ್ತಾ ಹೋಗ್ತಾ ನಾವೇನು ಅಡ ಇಟ್ಟಿರಲಿಲ್ಲ, ಬೆಳ್ಳಿ ತೊಗೊಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ನನ್ನ ಹತ್ರ ದುಡ್ಡೇ ಇರಲಿಲ್ಲ. ಬೆಳ್ಳಿ ತೊಗೊಳೋದಕ್ಕೆ ಬೆಳ್ಳಿ ಕುಂಕುಮದ್ದು ಭರಣಿ ಆಗಿರ್ಬೋದು, ಆರತಿ ಮಾಡೋದು ಚಿಕ್ಕ ಚಿಕ್ಕದಾಗಿರ್ಬೋದು, ನನಗೆ ಫಸ್ಟಿಂದನೂ ಆಸೆ ಇತ್ತು ತೊಗೊಬೇಕು ಅಂತೇಳಿ ಆಸೆ ಇತ್ತು. ನಾನೇ ಸೇವಿಂಗ್ಸ್ ಮಾಡಿ ತೊಗೊಂಬಂದೆ. ಅಂದು ಹಸ್ಬೆಂಡ್ ಹತ್ರ ಏನೂ ದುಡ್ಡು ಇಸ್ಕೊಂಡಿಲ್ಲ ನಾನು. ಅವರು ಅವಾಗವಾಗ ಕೊಟ್ಟಿದ್ದು, ತರಕಾರಿ ಕೊಟ್ಟಿದ್ದೆಲ್ಲ ಉಳಿಸ್ಕೊಂಡು ನಾನೇ, ಟು ಬಿ ಫ್ರ್ಯಾಂಕ್, ನಾನೇ ತೊಗೊಂಬಂದೆ. ಅದಿನ್ನೂ ಓಪನ್ ಮಾಡಿಲ್ಲ, ಯಾಕೋ ಅದನ್ನ ಓಪನ್ ಮಾಡಿ ಹಚ್ಚಬೇಕು ಅಂತ ಅನಿಸಿಲ್ಲ. ಯಾವುದಾದ್ರೂ ಹಬ್ಬದಲ್ಲಿ, ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಸ್ಪೆಷಲ್ಲಾಗಿರೋ ದಿನ ತೆಗ್ದು ಓಪನ್ ಮಾಡಿ ಹಚ್ಚೋಣ ಅಂತೇಳಿ ಹಾಗೆ ಇಟ್ಟಿದ್ದೀನಿ. ಈ ಥರ ಆಯಿತು. ಅಂದರೆ ನಾವು ತೊಗೊಳ್ಳೋದಕ್ಕೆ ಆಗಿರಲಿಲ್ಲ, ದುಡ್ಡಿದ್ರೂ ತೊಗೊಳ್ಳೋದಕ್ಕೆ ಆಗೋದಿಲ್ಲ ಕೆಲವೊಂದು ಸರಿ, ಕೆಲವೊಂದು ಟೈಮ್ಗಳು ಹಾಗಿರುತ್ತೆ. ನೆಕ್ಸ್ಟು ಇನ್ನು ಚಿನ್ನ ನಾನೇನು ರೀಸೆಂಟಾಗಿ ಹಾಕಿದ್ದೀನಿ, ನೋಡೋಣ. ಮತ್ತು ನನ್ನ ಮಗಳಿಗೆ ಕಾಲು ಚೈನ್ ತೊಗೊಂಬಂದೆ. ಒಂದೆರಡು ಸರಿ ಕಾಲು ಚೈನು ಚೇಂಜ್ ಮಾಡಿದೆ. ಮೂರು ತಿಂಗಳಲ್ಲಿದ್ದಾಗ ಒಂದು ಚ ಕಾಲು ಚೈನ್ ಹಾಕಿದ್ದೆ. ಆಮೇಲೆ ಒಂಬತ್ತು ತಿಂಗಳಲ್ಲಿ ಒಂದು ಅಂದರೆ ಕಡಗ ಥರ ಹಾಕಿದ್ದೆ. ಅಂದರೆ ಅವಳು ಸಣ್ಣ ಇದ್ದಾಳಲ್ಲ, ಭಾರ ಆಗಬಾರ್ದು ಅಂತ. ಬಟ್ ಈಗಲೂ ರೀಸೆಂಟಾಗಿ ನಾನು ಗೆಜ್ಜೆ ತೊಗೊಂಬಂದಿದ್ದೀನಿ. ಫುಲ್ ಗೆಜ್ಜೆ ಬರುತ್ತಲ್ಲ, ಅದೇ ತೊಗೊಂಬಂದಿದ್ದೀನಿ. ಅದು ಸಹ ಸೇವಿಂಗ್ಸ್ ಮಾಡೇ ತೊಗೊಂಬಂದಿರೋದು. ತೊಗೋಬೇಕು ಅನ್ನೋದೇನು ಇರಲಿಲ್ಲ. ನಮ್ಮಮ್ಮ ಸ್ವಲ್ಪ ದೊಡ್ಡೋಳಾಗಲಿ, ದೊಡ್ಡ ನಮ್ಮ ಅಕ್ಕನೂ ಅದೇ ಹೇಳ್ತಿದ್ಲು, ಅವಳು ತುಂಬ ಚಿಕ್ಕವಳಿದ್ದಾಳೆ, ಚಿಕ್ಕ ಕಾಲಿದೆ ಅವಳಿಗೆ, ಸ್ವಲ್ಪ ದೊಡ್ಡೋಳಾಗಲಿ ಕಣೆ ಅಂತಿದ್ಲು. ಅದು ಹೆಂಗೆ ದುಡ್ಡು ಸೇವಿಂಗ್ಸ್ ಆಯಿತೋ ಏನೇನೋ, ಎಂಟು ಸಾವಿರನೋ ಆರು ಸಾವಿರದ ಮೇಲೆ ಎಂಟು ಸಾವಿರದ ಒಳಗಡೆ ಅನಿಸುತ್ತೆ. ತೊಂಬತ್ನಾಲ್ಕು ರೂಪಾಯಿ ಏನೋ ಸಮಥಿಂಗ್ ಇತ್ತು ಅನಿಸುತ್ತೆ ಬೆಳ್ಳಿ. ಆವತ್ತು ಹೋಗಿ ತೊಗೊಂಬಂದಿದ್ದು ನಾನು. ಈ ಇತ್ತು ಅದಕ್ಕಿಂತ ಮುಂಚೆ ತೊಗೊಳಕ್ಕೆ ಆಗಿಲ್ಲ, ದುಡ್ಡಿದ್ರೂ ಹೇಳ್ಬೇಕು, ಫ್ರಾಂಕಾಗಿ ಹೇಳಬೇಕಂದ್ರೆ ನಿಜವಾಗ್ಲೂ ತೊಗೊಳಕ್ಕೆ ಆಗಿರಲಿಲ್ಲ. ಈ ಥರ ಅಡೆಗಳು, ಚಿನ್ನ ಏನಾರು ಜಾಸ್ತಿ ಅಡ ಇಟ್ಟಿರ್ತಾರಲ್ಲ, ಅದನ್ನ ಬಿಡಿಸ್ಕೊಳೋದು ಬಿಡಿಸ್ಕೊಂಡು ಬರೋದಕ್ಕೆ ದಾರಿ ಆಗುತ್ತೆ, ಹೊಸ್ದಾಗಿ ತೊಗೊಳೋದಕ್ಕೆ ದಾರಿ ಆಗುತ್ತೆ, ಈ ಥರ ಹೆಲ್ಪ್ ಆಗುತ್ತೆ. ಈ ಥರ ಏನೋ ಒಂದು ಖರ್ಚು ಮಾಡ್ದೇ ಮನೆಯಲ್ಲಿ ಆರಾಮಾಗಿ ಮಾಡ್ಕೊಬೋದು ಇದನ್ನು. ಈ ಥರ ಎಲ್ಲ ಆರಾಮಾಗಿ ಫಾಲೋ ಮಾಡ್ಬೋದು. ನಾನು ನಿಜವಾಗ್ಲೂ ಫಾಲೋ ಮಾಡ್ತೀನಿ, ಫಾಲೋ ಮಾಡೋದನ್ನು ಮಾತ್ರ ಮಾಡ್ತೀನಿ, ಎಲ್ಲರಿಗೂ ಹೇಳೋದನ್ನ ಮಾಡೋದಕ್ಕಾಗಲ್ಲ. ಯಾಕಂದರೆ ನಮ್ಮ ಕೈಲಿ ಅಷ್ಟು ಶಕ್ತಿ ಇರಬೇಕಲ್ಲ ಅಲ್ವಾ. ಮುಂದಿನ ದಿನಗಳಲ್ಲಿ ಈಗ ನಾನು ರೀಸೆಂಟಾಗಿ ಚಿನ್ನ ಹಾಕಿದ್ದೀನಿ, ನೋಡೋಣ ಅದರಿಂದ ಏನಾದರೂ ವರ್ಕ್ ಆಗುತ್ತೆ. ನನಗಂತೂ ನಂಬಿಕೆ ಬಂತು, ಆವತ್ತಿಂದ ನಾನು ಅದನ್ನೇ ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ನಮ್ಮ ಅಕ್ಕಂಗೂ ಅಷ್ಟೇ ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅವಳೇ ಎಕ್ಸ್ಪೀರಿಯೆನ್ಸ್ ಆಗಿ ಅವಳಿಗೆ ಏನಾರ ಪೂಜೆ ಮಾಡಿ ಒಳ್ಳೆಯದಾಗಿದೆ, ನೀನು ಮಾಡು ಈ ಥರ, ನೀನು ಮಾಡು ಅಂತ ನನಗೂ ಹೇಳ್ತಿರ್ತಾಳೆ. ಈಗ ಕೆಲವೊಂದು ಫಾಲೋ ಮಾಡೋದನ್ನು ಫಾಲೋ ಮಾಡ್ತಾ ಇರ್ತೀನಿ. ಈ ಥರ ನಡ್ಕೊತೀನಿ. ಕೆಲವೊಂದು ತೀರಾ ಮೂಢನಂಬಿಕೆಯಲ್ಲಿರಲ್ಲ, ಈ ಕೆಲವೊಂದು ಈ ಥರ ಆಗೋದನ್ನು ನಡ್ಕೊಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ನಮ್ಮ ಅಕ್ಕನೂ ನೋಡ್ತಿರ್ತಾಳೆ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.